ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ನಿಮಗೆ ಮಾರ್ಕೆಟ್ ಆಲ್ವೇಸ್ ಡಿಫಿಕಲ್ಟ್ ಅಂದೇ ಅನಿಸುತ್ತೆ. ಸೊ ಮಾರ್ಕೆಟಲ್ಲಿ ಇವತ್ತು ಕೂಡ ಅಷ್ಟೇ ಈಸಿ ಟ್ರೇಡ್ ಅಲ್ಲ, ನೆನ್ಪಿಟ್ಕೊಳ್ಳಿ. ಮಾರ್ಕೆಟು ಬುಲ್ಲಿಶ್ ಸೈಡಲ್ಲಿರೋದ್ರಿಂದ it is not an easy trade. Easy trade ಅಂತೂ ಅಲ್ವೇ ಅಲ್ಲ. ಸೊ ಮಾರ್ಕೆಟಲ್ಲಿ ಪೇಷನ್ಸ್ ಇದ್ದರೆ ಪ್ರಾಫಿಟ್ ಮಾಡ್ಕೊಂಡು ಹೋಗೋದು ತುಂಬ ಈಸಿ ಅನ್ನೋದಕ್ಕೆ ಇವತ್ತಿಂದು ಒಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ನಿಮಗೆ ಕೊಡ್ತೀನಿ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ ಆಲ್ಮೋಸ್ಟ್ ಗುಡ್ ಪ್ರಾಫಿಟ್. ನಿನ್ನೆ ಲಾಸ್ ಕವರ್ ಮಾಡ್ಕೊಂಡಿದ್ದೀನಿ ನಾನು. ಸೊ ನನಗೆ ಆಲ್ಮೋಸ್ಟು ನಿನ್ನೆದು ಲಾಸ್ ಕೂಡ ಕವರ್ ಮಾಡಿಕೊಟ್ಟಿದೆ market, thanks to market. So like ನಿಮಗೆ ಅದಕ್ಕೆ ಹೇಳೋದು, ಪೇಷನ್ಸ್ ಇಟ್ಕೊಂಡ್ರೆ ಮಾರ್ಕೆಟಲ್ಲಿ ಆಲ್ವೇಸ್ ದುಡ್ಡು ಮಾಡ್ಕೊಬೋದು ಅಂತ. ಎರಡು ಟ್ರೇಡ್ ಮಾಡಿದ್ದೀನಿ, ಎರಡು ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. One trade almost cost to cost exit ಆಗಿದ್ದೀನಿ. Second trade given me very good reward. So ತುಂಬ ಚೆನ್ನಾಗಿ ಫಾಸ್ಟ್ ಮೂವ್ಮೆಂಟ್ ಕೂಡ ಆಯಿತು. ಸೊ ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ ವಿತ್ my new indicator. ನನಗಿಲ್ಲಿ ಇಂಡಿಕೇಟ್ರಲ್ಲಿ ಸೇವ್ ಎಲ್ಲ ಆಯಿತು, ಏನಾಯಿತು ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ನಿಮಗೆ ವೆರಿ ಈಸಿಯಾಗಿ ಲೈಕ್ ಮಾರ್ಕೆಟ್ನ ನೋಡೋ ವೇನ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಹೇಗೆ ಅನ್ನೋದನ್ನು ಹೇಳ್ತೀನಿ. ನಿನ್ನೆ ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟು ಲೈಕು ಎಕ್ಸಾಕ್ಟಾಗಿ ನಮ್ಮದು higher range, this is the all time high range, this is ಬಾಟಮಲ್ಲಿ all time low range ಇದೆ. ಸೊ ಎಕ್ಸಾಕ್ಟಾಗಿ ಆಲ್ ಟೈಮ್ ಹೈ ರೇಂಜಲ್ಲಿದೆ ಅಂದಾಗ ಮಾರ್ಕೆಟ್ ಏನಾದರೂ ಇದ್ರ ಮೇಲೆ ಓಪನ್ ಆದರೆ ಡೆಫಿನೆಟಾಗಿ we will look for buying side trade. Market ಏನು ಮಾಡ್ತು, ಮಿಡಲಲ್ಲಿ ಓಪನ್ ಆಯಿತು. ಮಿಡಲಲ್ಲಿ ಓಪನ್ ಆಗಿ ಫಸ್ಟು ನಿಮಗೆ 15 ನಿಮಿಷದಲ್ಲೇ ಮಾರ್ಕೆಟು ಲೈಕ್ ಸೆಲ್ಲಿಂಗ್ ಪ್ರೆಷರ್ನ ತೊಗೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಕಂಟಿನ್ಯೂಸ್ ಆಗಿ ಸೆಲ್ಲಿಂಗ್ ಬಂದಿದೆ ಅಲ್ವಾ? ಸೊ ಬಟ್ ಕಂಟಿನ್ಯೂಸ್ ಆಗಿ ಸೆಲ್ಲಿಂಗ್ ಬರ್ತಿದ್ರು ನನಗೆ ಟ್ರೇಡ್ ಮಾಡ್ಲಿಕ್ಕೆ ಕಾನ್ಫಿಡೆಂಟ್ ಇಲ್ಲ. ರೀಸನ್ ಕೂಡ ಹೇಳ್ಬಿಡ್ತೀನಿ ನೋಡಿ. ಮಾರ್ಕೆಟು ಲೈಕ್ ಕಂಪ್ಲೀಟ್ ಸ್ಟ್ರಕ್ಚರ್ ಹೇಗಿದೆ, higher time frame structure. So it is kind of pull back ಇದೆ. It is not made it an head and shoulder. ಇನ್ನೂ ಹೆಡ್ ಆ್ಯಂಡ್ ಶೋಲ್ಡರ್ ಆಗಿಲ್ಲ ಮಾರ್ಕೆಟಲ್ಲಿ, ನೆನ್ಪಿಟ್ಕೊಳ್ಳಿ. Still it is not done at head and shoulder pattern ಆಗಿಲ್ಲ ಬಿಗರ್ ಟೈಮ್ ಫ್ರೇಮಲ್ಲಿ. ಸೊ because sellers ಸ್ಟ್ರಾಂಗಾಗಿ ಆಕ್ಟಿವೇಟ್ ಆಗಲಿಕ್ಕೆ. So head and shoulder pattern ಯಾವಾಗ ಆಗುತ್ತೆ? ಸೊ ಇವತ್ತೇನಾದರೂ ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ಆಗಿ market next day again gap down open ಆದರೆ market will go down very ಈಸಿಯಾಗಿ ಡೌನ್ ಸೈಡ್ ಹೋಗುತ್ತೆ ಮಾರ್ಕೆಟಲ್ಲಿ, because buyers will, bulls will stop holding this thing, ಓಕೆನಾ? ಸೊ ಅದೇ ರೀಸನ್ಗೆ ಅದೇ ನನಗೆ ಮಾರ್ಕೆಟ್ ಇಲ್ಲಿ ಓಪನ್ ಆಗೋದು, ಮಾರ್ಕೆಟ್ ಇಲ್ಲಿ ಸಪೋಸ್ ಈ ಲೆವೆಲ್ಸ್ಗಳಲ್ಲಿ ಓಪನ್ ಆಗಿದ್ದೀರ ಅಂದರೆ ಲೈಕ್ 850, 800, 850 ಲೆವೆಲಲ್ಲಿ ಓಪನ್ ಆಗಿದ್ರೆ ಕಣ್ಣು ಮುಚ್ಕೊಂಡು ಸೆಲ್ ಮಾಡ್ತಿದ್ದೆ. Because market ಇಷ್ಟು ದೂರ ಆಲ್ರೆಡಿ ಬಂದಿದೆ, pull back it will go down, ಓಕೆನಾ? It will not like recovery. ಈ ಕೈಂಡ್ ಆಫ್ ರಿಕವರಿನ ನಾನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಮಾರ್ಕೆಟಲ್ಲಿ. ವೆರಿ ರೇರ್ ಆ ಥರದ ರಿಕವರಿ ಆಗೋದು. ಆ ಥರದ ರಿಕವರಿ ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಮಾರ್ಕೆಟಲ್ಲಿ, ಓಕೆನಾ? ತುಂಬ ಸಿಂಪಲ್ ಮೈಂಡ್ಸೆಟ್ಟು, ಲಾಜಿಕ್ ಇತ್ತು. ಸೊ ಅದೇ ರೀಸನ್ಗೆ ನಾನೇನು ಮಾಡಿದೆ, ಪೇಷನ್ಸ್ ವೇಟ್ ಮಾಡ್ತಿದ್ದೆ. Either I should go with put side trade or call side trade, put side trade, call side ಟ್ರೇಡ್ ಯಾವುದ್ರಲ್ಲಿ ಹೋಗೋದು ಅನ್ನೋದನ್ನ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಈ ಲೆವೆಲಿಗೆ ಬಂದಾಗ I just clearing my mind set, ಇಲ್ಲಿಂದ ಕಾಲ್ ಸೈಡ್ ಟ್ರೇಡ್ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಸ್ಟಿಲ್ ಏನಂದರೆ ಮಾರ್ಕೆಟಲ್ಲಿ ಮಿಡಲಲ್ಲಿದೆ, wait for it, one retracement, one ರಿಟ್ರೇಸ್ಮೆಂಟಲ್ಲಿ put side trade ಸಿಗುತ್ತೆ ಈಸಿಯಾಗಿ. So don't panic with running ಕ್ಯಾಂಡಲ್ಸಲ್ಲಿ ಹೋಗ್ತಾ ಇದೆ, ಮಿಸ್ ಆಯಿತು ಮಿಸ್ ಆಯಿತು ಅಂತ ಹಿಂಗೆ ನೀವು ಟ್ರೇಡ್ ಮಾಡ್ತಾ ಹೋದರೆ you will lose your money, you will not get a trades, ಓಕೆನಾ? ಸೊ ಇಲ್ಲಿಂದ ಕಾಲ್ ಸೈಡ್ ಟ್ರೇಡ್ನ ಮಾಡ್ಬೋದಿತ್ತು, ಬಟ್ ನನಗೆ ಎಕ್ಸಾಕ್ಟಾಗಿ ವೆಯ್ಟ್ ಮಾಡ್ತಿದ್ದೆ. ಇನ್ನೊಂದು 4-5 ಪಾಯಿಂಟ್ಸ್ ನನಗೆ ಬಂದಿದ್ರೆ ಸಾಕಿತ್ತು, I can take and trade very ಈಸಿಯಾಗಿ ಟ್ರೇಡ್ ತೊಗೊಂಡು ಆಗೋಗಿರೋದು ನಾನಿಲ್ಲಿ call side trade. So call side trade ತೊಗೊಂಡಿದ್ರು ಒಂದು ಉತ್ತಮವಾದ ಪ್ರಾಫಿಟ್ನ ನಾನು ಮಾಡ್ತಿದ್ದೆ, ಓಕೆನಾ? ಸೊ ಕಾಲ್ ಸೈಡ್ ಟ್ರೇಡಿಗೆ ಈ ಲೆವೆಲ್ಗೆ ವೆಯ್ಟ್ ಮಾಡ್ತಾ ಇದ್ದೆ, 3-4 ಪಾಯಿಂಟಲ್ಲಿ ನನಗೆ ಅದು ಮಿಸ್ ಆಯಿತು trade, no problem. Put side trade ಏನು ಮಾಡಿದೆ, it is a picture perfect price action. Higher time frame ಪ್ರಕಾರ ನಿಮಗೆ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಯಾವುದು, support become resistance. This could be the very easy resistance level ನಮಗೆ ಮಾರ್ಕೆಟಲ್ಲಿ. ಇದು ಒಂದು ಉತ್ತಮವಾದ ರೆಸಿಸ್ಟೆನ್ಸ್ನ ಪ್ರೊವೈಡ್ ಮಾಡೋವಂಥ ಲೆವೆಲ್ ಇದು. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಅಲ್ಲಿ ತನಕ ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ. ಸೊ ಎಕ್ಸಾಕ್ಟ್ ಮಾರ್ಕೆಟ್ ಇಲ್ಲಿಗೆ ಬಂದಾಗ I took a trade, ಓಕೆನಾ? This big candle ಏನಿದೆಯಲ್ಲ, I captured this big candle, 21 point move ಆಗಿದೆ, ಓಕೆನಾ? ನೀವು ಅದನ್ನು ಚೆಕ್ ಮಾಡೋಕೆ ಹೋದರೆ ಪ್ರೀಮಿಯಮ್ಮು 137, 136 ಅಲ್ಲಿ ನನಗೆ ಸಿಕ್ಕಿರೋದು ಎಕ್ಸಾಕ್ಟಾಗಿ 146, 156, 157 ತನಕಲೂ ಅದು ಫಾಸ್ಟ್ ಮೂಮೆಂಟ್ನ ಪ್ರೀಮಿಯಂ ಕೊಟ್ಟಿದೆ, ಓಕೆನಾ? ಸೊ ಅದಕ್ಕಿಂತ ಇನ್ನೊಂದು ಪುಟ್ ಸೈಡ್ ಟ್ರೇಡ್ ಇದೆಯಲ್ಲ, ಆ ಪುಟ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದೆ? ಆ್ಯಕ್ಚುಲಾಗಿ ನಾನು ಬೆಳಿಗ್ಗೆ ಮೈಂಡ್ ಸೆಟ್ ಪ್ರಕಾರ ಇನ್ನೂ ಒಂದು ಟ್ರೇಡಿಗೆ ಅರ್ಲಿ ಮಾರ್ನಿಂಗಲ್ಲಿ ಪುಟ್ ಸೈಡಿಗೆ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟು ಇಷ್ಟು ದೂರ ಟ್ರಾವೆಲ್ ಮಾಡಿದೆ, it should come back resistance level, support become resistance, resistance become support. ಈ ಲೆವೆಲಿಗೆ ಬಂದರೆ ಮಾರ್ಕೆಟ್ನ ಹೋಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ, market will go like this. So ಈ ಥರ ಕೆಳಗಡೆ ಬರೋ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ವೆಯ್ಟ್ ಮಾಡು, ಆ ಲೆವೆಲ್ ತನಕ ಬಂದರೆ ಡೆಫಿನೆಟಾಗಿ you will get a trade ಅಂತ ನಾನು ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಬರಲಿಲ್ಲ. ಸೊ ಅಲ್ಲಿ ಬರಲಿಲ್ಲ ಅಂದಾಗ ನನಗೆ ಒಂದೇ ಲಾಜಿಕ್ ಇದ್ದಿದ್ದು, ಬ್ರೇಕ್ಔಟ್ ಏನಾರು ಆದರೆ ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಸಿಗ್ಬೋದು ಅಂತ. ಸೊ ಯೂಶಲಿ ನಾನು ಬ್ರೇಕ್ಔಟ್ ಟ್ರೇಡ್ಸ್ಗಳು ಕೂಡ ಮಾಡೋದ್ರಿಂದ ಒಂದು ಮೂಮೆಂಟ್ ಸಿಗ್ಬೋದು ಅಂತ. ಬಟ್ ಬ್ರೇಕ್ಔಟಲ್ಲಿ ನಾನು ತೊಗೊಂಡ್ಮೇಲೆ ನನಗೆ ಪ್ರೀಮಿಯಮ್ಮು ಮೂವ್ ಆಗ್ತಿರಲ್ಲ. ಆಮೇಲೆ ಮೂವ್ ಆಯಿತು ಬಿಡಿ, ನಾನು ಎಕ್ಸಿಟ್ ಆಗಿ ಒಂದು ನಿಮಿಷದೊಳಗಡೆ ಸಖತ್ ಫಾಸ್ಟ್ ಮೂವ್ ಆಯ್ತು ಪ್ರೀಮಿಯಮ್ಮು. ನನಗೆ ಅಷ್ಟು ಫಾಸ್ಟ್ ಮೂವ್ ಆಗ್ತಿರಲ್ಲ. ನಾನೊಂದು 2-3 ಪಾಯಿಂಟ್ಸಲ್ಲಿ ಕಾಸ್ಟ್ ಟು ಕಾಸ್ಟಲ್ಲಿ ಎಕ್ಸಿಟ್ ಆಗಬೇಕಿತ್ತು, ಕಾಸ್ಟ್ ಟು ಕಾಸ್ಟಲ್ಲಿ ಎಕ್ಸಿಟ್ ಆದೆ ನಾನು, ಓಕೆನಾ? This was the logic of my trade. <coughs> Simple logic, simple things. And ಇದು ಅಷ್ಟೇ ನಿಮಗೆ ಇವಾಗ ಲೈಕ್ ಝೂಮ್ ಇನ್ ಮಾಡಿ ತೋರಿಸ್ತೀನಿ ನೋಡಿ, ಏನಕ್ಕೆ ಸ್ಟಿಲ್ ಮಾರ್ಕೆಟ್ ಬುಲಿಶಲ್ಲಿದೆ ಬುಲಿಶಲ್ಲಿದೆ ಅಂತ ನಾನು ನಿಮಗೆ ಎಲ್ಲ ಇದರಲ್ಲೂ ಹೇಳ್ತಾ ಇದ್ದೀನಿ ಅಂದರೆ you must understood, ಅದನ್ನು ನೀವು ಅರ್ಥ ಮಾಡ್ಕೊಬೇಕಾಗಿರೋದು. ಮಾರ್ಕೆಟ್ ಹೇಗೆ ಇಲ್ಲಿ ಸ್ಮಾಲರ್ ಟೈಮ್ ಫ್ರೇಮಲ್ಲಿ this is the pull back and this is the breakout and this is come back. So what you will see, This is right. So ಅದೇ ನಿಮಗೆ ಸ್ಮಾಲರ್ ಟೈಮ್ ಫ್ರೇಮಲ್ಲಿ ಇದು ಗೊತ್ತಾಗಲ್ಲ, ಅದು ಬಿಗ್ಗರ್ ಟೈಮ್ ಫ್ರೇಮಲ್ಲಿ ಎಷ್ಟು ಈಸಿಯಾಗಿ ಗೊತ್ತಾಗತ್ತೆ ನೋಡಿ. ಅದಕ್ಕೆ ನಾನು ನಿಮಗೆ ಹೇಳಿದ್ದು, ಸಪೋಸ್ ಏನಾದರೂ ಮಾರ್ಕೆಟು 800ರಿಂದ 850 ಇಷ್ಟರಲ್ಲಿ ಓಪನ್ ಆಗಿದ್ದಿದ್ರೆ I can made that money very easily. ಈ ಲೆವೆಲಲ್ಲಿ ಓಪನ್ ಆಗಿದ್ದಿದ್ರೆ ಏನಾಗಿರೋದು, ಮಾರ್ಕೆಟು ಇನ್ನೂ ಸ್ವಲ್ಪ ಶಾರ್ಪ್ ಫಾಲ್ ಬರೋದು, ವೆರಿ ಡಿಫಿಕಲ್ಟ್ ಟು ರಿಕವರಿ ಆಗೋದು ಬಯರ್ಸ್ಗಳಿಗೆ. So market will go like this, ಅಲ್ಲಿಂದ ಕೆಳಗಡೆ ವೆರಿ ಈಸಿಯಾಗಿ ಹೋಗ್ತಿತ್ತು. ಸೊ ಈ ಪ್ಲೇಸ್ ಏನಿತ್ತಲ್ಲ, ಈ ಪ್ಲೇಸಲ್ಲಿ ಬಂದು it is no trading zone, sideways ಆಗೋ ಪ್ಲೇಸ್ ಜಾಸ್ತಿ ಇತ್ತು. ಇವತ್ತು ನೋಡಿ ಬೇಕಿದ್ರೆ ಮಾರ್ಕೆಟು ಇಷ್ಟರಲ್ಲೇ ನಿಂತ್ಕೊಳ್ಳೋತಿನ. ಸೊ ಇಷ್ಟರಲ್ಲೇ ನಿಂತ್ಬಿಡುತ್ತೆ ಮಾರ್ಕೆಟು, ಮೂವ್ ಆಗೋದಿಲ್ಲ, ಹೆಚ್ಚಿಗೆ ಮಾರ್ಕೆಟ್ ಮೂವ್ಮೆಂಟ್ಗಳು ಇರೋದಿಲ್ಲ. ಇನ್ನು ಇಷ್ಟರಲ್ಲೇ ಸೈಡ್ ವೇಸಲ್ಲೇ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡುತ್ತೆ. Because ಸೆಲ್ಲರ್ಸ್ಗಳಿಗೂ ಪೊಸಿಷನ್ ಮಾಡಿದ್ದಾರೆ, ಬಯರ್ಸ್ಗಳಿಗೂ ಪೊಸಿಷನ್ ಮಾಡಿದ್ದಾರೆ. ಇಲ್ಲೇ ವಾಲಟೈಲ್ ಆಗುತ್ತೆ, ಸ್ವಲ್ಪ ಕೆಳಗಡೆ ಬರುತ್ತೆ, ಮೇಲೆ ಹೋಗುತ್ತೆ, ವಾಲಟಿಲಿಟಿ ಆಗಿ ನಿಲ್ಲುತ್ತೆ. Very strong movement, very fast movement ಯಾವಾಗ ಸಿಗುತ್ತೆ? Market need to break this level. 800ರಿಂದ ಕೆಳಗಡೆ ಹೋಗ್ಬಿಟ್ರಂತೂ ಮಾರ್ಕೆಟು ಸಖತ್ ಫಾಸ್ಟಾಗಿ ಡೌನ್ ಸೈಡ್ ಹೋಗುತ್ತೆ, ಓಕೆನಾ? ಸೊ ಅದಕ್ಕೆ 800 ಬೇಡ, ಮಾರ್ಕೆಟು ಲೈಕ್ ಇವತ್ತಿಂದ ಲೋಗಿಂತಲೂ ಕೆಳಗಡೆಗೆ ಬಂದ್ರೂ ಅಷ್ಟು ಫಾಸ್ಟ್ ಮೂವ್ಮೆಂಟ್ ಆಗೋದಿಲ್ಲ. ಏನಕ್ಕೆ ಅಂದರೆ ಇದೆಲ್ಲ ಸಪೋರ್ಟಿಂಗ್ ಝೋನ್ಸ್ ಇವು, ಇದು ಕಂಪ್ಲೀಟಾಗಿ ಸಪೋರ್ಟ್ ಝೋನ್ ಇರೋದ್ರಿಂದ ಮಾರ್ಕೆಟ್ ಬಂದು ಇಲ್ಲಿ ಸೈಡ್ ವೇಸ್ ಆಗಿ ನಿಲ್ಲುತ್ತೆ. ಸೊ ಸೆಲ್ಲಿಂಗ್ ಪ್ರೆಷರ್ ಹೆವಿ ಬಿದ್ದರೆ ಮಾರ್ಕೆಟ್ ಇನ್ನೂ ಸ್ವಲ್ಪ ಕೆಳಗಡೆಗೆ ಹೋಗ್ಬೋದು. ನನ್ನ ಪ್ರಕಾರ ಇಲ್ಲೇ ವಾಲಟಿಲಿಟಿಯಾಗಿ ನಿಲ್ಲುತ್ತೆ ಅಂದ್ಕೊಂಡಿದ್ದೀನಿ. ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಏನಕ್ಕೆ ಬಿಗ್ಗರ್ ಟೈಮ್ ಫ್ರೇಮಲ್ಲಿ ನಾವು ಚಾರ್ಟ್ನ ನೋಡಿಕೊಂಡು ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ. ಸಪೋಸ್ ನಮ್ಗೆ ಇವಾಗ ಕಾಲ್ ಸೈಡ್ ಹೋಗ್ಬೇಕು ಅಂದರೆ ಈಗ ಆಲ್ರೆಡಿ ಕಾಲ್ ಸೈಡ್ ಒಂದು ಮೂಮೆಂಟ್ ಮುಗ್ದೋಯ್ತು ಮಾರ್ಕೆಟಲ್ಲಿ, ಓಕೆನಾ? ನಾವು you don't expect call side trade until unless market ಇವತ್ತಿನ ಹೈ ಮೇಲ್ಗಡೆಗೆ ಹೋಗಬೇಕು. ಇವತ್ತಿನ ಹೈಯಿಂದ ಮೇಲ್ಗಡೆಗೆ ಹೋದರೆ ಮಾತ್ರ ನಮಗೆ ಕಾಲ್ ಸೈಡ್ ಟ್ರೇಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಕ್ಯಾಂಡಲು ಸಡನ್ನಾಗಿ ಇಷ್ಟು ದೂರ ಅಗೇನ್ ಒಂದು ನ್ಯೂ ಕ್ಯಾಂಡಲ್ ಮಾಡಿದರೆ yes I agree market will go up side ಅಂತ. ಸೊ ಅಷ್ಟು ದೂರ ಕ್ಯಾಂಡಲ್ ಮಾಡೋಕ್ಕೆ ಚಾನ್ಸಸ್ ಇದೆಯಾ? ವೆರಿ ರೇರ್. ಇವತ್ತು ಸೈಡ್ ವೇಸಲ್ಲೇ ಕ್ಲೋಸ್ ಆಗುತ್ತೆ ಅಂದ್ಕೊಳ್ತೀನಿ, ಓಕೆನಾ? ಹೋಪ್ ನನ್ನ ಟ್ರೇಡ್ ಲಾಜಿಕ್ ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಹೇಗೆ ಟ್ರೇಡ್ ಮಾಡ್ತೀನಿ ಅನ್ನೋದು ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. This is kind of ನಿಮಗೆ ಮಾರ್ಕೆಟು ಇನ್ನೂ ಒಂದು ಸಲ ಹೇಳ್ತೀನಿ ನೋಡಿ, ಸ್ಟಿಲ್ ಮಾರ್ಕೆಟ್ ಬುಲ್ಲಿಶ್ ಅಂತ ಏನಕ್ಕೆ ಅನಿಸಿದ್ದು ಅಂದರೆ lower high, higher low, higher high. So market ಎಕ್ಸಾಕ್ಟಾಗಿ ಪ್ಯಾಟ್ರನ್ ಏನು ಮಾಡ್ತಿದೆ, still market need to come higher low, lower high, lower low. This will makes market to go down very fast. So ಇವತ್ತು ಏನಾದರೂ ಮಾರ್ಕೆಟ್ ಇಲ್ಲೇ ಸಸ್ಟೈನ್ ಆಗಿ ನಾಳೆ ಏನಾದರೂ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದರೆ you won't imagine market will go very fast down side. Hope ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಟ್ರೇಡಿಂಗ್ ಮೈಂಡ್ಸೆಟ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you all. ಕಲಿಯುವಂಥವ್ರು 31st batch join ಕಲೀರಿ.